ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ಯಾರ.
ನಮಸ್ಕಾರ ದೇವರು, welcome back. ಇವತ್ತು ಮ್ಯಾಟ್ರ್ ಸ್ವಲ್ಪ ಬರ್ನಿಂಗ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸೇರ್ಕೊಂಡು ಒಬ್ಬರ ಮೇಲೆ ಮುಗಿಬಿದ್ದಿದ್ದಾರೆ. ಯಾರು ಅಂತಂದ್ರೆ ನಮ್ಮ Kanneri Math ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳು. ಅವರು ಬಸವ ತಾಲಿಬಾನಿಗಳು ಅಂದಿದ್ದೇ ತಡ ಇಡೀ ಬುದ್ಧಿಜೀವಿ ಬಳಗ, ಪ್ರಗತಿಪರರ ಪಟಾಳಂ ಹೇಗೆ ಎದ್ದಿದ್ದಾರೆ ಅಂದ್ರೆ ಬ್ಯಾನ್ ಮಾಡಿ ಆ ಸ್ವಾಮೀಜಿಯನ್ನ ಒದ್ದು ಒಳಗೆ ಹಾಕಿ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಆದ್ರೆ ಸ್ನೇಹಿತರೆ, ಸ್ವಲ್ಪ ನಿಲ್ಲಿ. ಒಬ್ಬ ಸ್ವಾಮೀಜಿ, ಅದು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಸುಮ್ ಸುಮ್ನೆ ಮೈಕ್ ಹಿಡಿದು ಬಂದು ಹೀಗೆ ಮಾತಾಡ್ತಾರ. ಆ ಮಾತಿನ ಹಿಂದಿರೋ ಆಕ್ರೋಶ ಏನು, ಅವರು ಯಾರನ್ನ ಉದ್ದೇಶಿಸಿ ಮಾತುಗಳನ್ನ ಹೇಳಿದ್ರು ಅನ್ನೋದನ್ನ ಕಂಪ್ಲೀಟ್ ಆಗಿ ಡಿಕೋಡ್ ಮಾಡೋಣ. ಎಮೋಷನಲ್ ಆಗಿ ಡಿಸಿಷನ್ ಅನ್ನ ತಗೋಬೇಡಿ, ಸ್ವಲ್ಪ ಲಾಜಿಕಲ್ ಆಗಿ ಯೋಚನೆ ಮಾಡಿ. Let start the operation. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ತಾಲಿಬಾನಿ ಅಂದ್ರೆ ಯಾರು? ಮೊದಲು ಈ ತಾಲಿಬಾನಿ ಅಂದ್ರೆ ಏನು ಅಂತ ಕ್ಲಿಯರ್ ಮಾಡ್ಕೊಳ್ಳೋಣ. ತಾಲಿಬಾನಿ ಅಂದ್ರೆ ಬರೀ ಬಂದೂಕು ಹಿಡಿಯೋನಲ್ಲ. ನಾನು ಹೇಳಿದ್ದೇ ಸತ್ಯ, ನನ್ನ ಸಿದ್ಧಾಂತ ಬಿಟ್ಟು ಬೇರೆ ಏನನ್ನು ಒಪ್ಪಲ್ಲ, ನಮ್ಮ ಐಡಿಯಾಲಜಿ ಒಪ್ಪದಿದ್ರೆ ಅವರನ್ನ ದ್ವೇಷಿಸಿ ಅವರ ಸಂಸ್ಕೃತಿಯನ್ನ ಒಡೀರಿ. ಈ ಮನಸ್ಥಿತಿ ಇದೆಯಲ್ಲ, ಇದನ್ನೇ ತಾಲಿಬಾನಿ ಮನಸ್ಥಿತಿ ಅನ್ನೋದು. ಈಗ ಕನ್ನೇರಿ ಶ್ರೀಗಳು ಹೇಳಿದ್ದನ್ನ ಗಮನಿಸಿ. ಅವರು Basavanna ನಿಗೆ ಬೈದ್ರ ಇಲ್ಲ ಅವರ Basava Tatva ಪಾಲಿಸೋ ಎಲ್ಲರಿಗೂ ಬೈದ್ರ? ಖಂಡಿತ ಇಲ್ಲ. ಅವರು ಬೈದಿದ್ದು ಯಾರಿಗ್ ಗೊತ್ತಾ? Basavanna ನ ಹೆಸರು ಹೇಳಿಕೊಂಡು Sanatana Dharma ವನ್ನ ಬೈಯೋರಿಗೆ, ಲಿಂಗ ಇಟ್ಕೊಳ್ಳಿ, ಅದರ ದೇವಸ್ಥಾನಕ್ಕೆ ಹೋಗಬೇಡಿ, ತೀರ್ಥ ತಗಬೇಡಿ, ಪ್ರಸಾದ ತಿನ್ನಬೇಡಿ, ದೇವರ ಫೋಟೋಗಳನ್ನ ಬಿಸಾಕಿ ಅಂತ ಜನಸಾಮಾನ್ಯರಲ್ಲಿ ದ್ವೇಷ ತುಂಬ್ತಿರೋ ಆ ಫೇಕ್ ಪ್ರಗತಿಪರರಿಗೆ ಸ್ವಾಮೀಜಿ ಹೇಳಿದ್ದು ಅಷ್ಟೇ. ಸಮನ್ವಯ ಕಲಿಸಿದ Basavanna ನ ಹೆಸರಲ್ಲಿ ಸಮಾಜ ಒಡೆಯೋ ಕೆಲಸ ಮಾಡ್ತಿದಾರಲ್ಲ, ನೀವೇ ಅಲ್ವಾ ರಿಯಲ್ ತಾಲಿಬಾನಿಗಳು ಅನ್ನೋ ಅರ್ಥದಲ್ಲಿ ಹೇಳೋದು. ಇದರಲ್ಲಿ ತಪ್ಪೇನಿದೆ ಸ್ವಾಮಿ? Logic is simple. ಧರ್ಮ ಅಂದ್ರೆ ಜೋಡಿಸೋದು, ಒಡೆಯೋದಲ್ಲ. ಒಡೆಯೋ ಕೆಲಸ ಮಾಡಿರೋನ್ನ ತಾಲಿಬಾನಿ ಅನ್ನೋದೇ ಇನ್ನೇನ್ ಶಾಂತಿ ದೂತರು ಅನ್ಬೇಕಾ? ಈ ಆಕ್ರೋಶಗಳಿಗೆ ಕಾರಣ ಏನು? ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗೋಣ. ಅಕ್ಟೋಬರ್ ತಿಂಗಳಲ್ಲಿ ಸ್ವಾಮೀಜಿ ಒಂದು ಸ್ಟೇಟ್ಮೆಂಟ್ ಅಂತ ಬಂತು. ಅದಾದ ಮೇಲೆ ಈಗ ವಿಜಯಪುರದಲ್ಲಿ ಬ್ಯಾನ್ ಮಾಡಿದ್ರು. ಬ್ಯಾನ್ ಮಾಡಿ ಅವರು ಅಲ್ಲಿಗೆ ಹೋಗಬಾರದು ಅಂತಂದ್ರು. ಸ್ವಾಮೀಜಿಗಳು ಯಾಕೆ ಸಿಟ್ಟಾದ್ರು? ವರ್ಷಗಳಿಂದ ಕೆಲವರು ಮಾಡ್ತಿರೋದೇನು? Hindu Dharma ಬೇರೆ, ಲಿಂಗಾಯತ ಧರ್ಮ ಬೇರೆ, ಅವರನ್ನ ಡಿವೈಡ್ ಮಾಡೋದು, ಮಠಗಳಿಗೆ ಹೋಗಿ ಅಲ್ಲಿರೋ ಆಚರಣೆಗಳನ್ನ ಗೇಲಿ ಮಾಡೋದು, ಜನಗಳಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡೋದು. ನೋಡಿ, ಜನಗಳಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡೋದು. ನೋಡಿ, ಮನೆಯಲ್ಲಿ ಯಾರಾದ್ರೂ ಬಂದು ನಿಮ್ಮಪ್ಪ ಸರಿ ಇಲ್ಲ, ನಿಮ್ಮ ಸಂಪ್ರದಾಯ ಸರಿ ಇಲ್ಲ ಅಂತ ದಿನ ಬೈತಿದ್ರೆ ಮನೆಯ ಹಿರಿಯನಿಗೆ ಮನೆಯ ಹಿರಿಯನಿಗೆ ಸಿಟ್ಟು ಬರುತ್ತಾ ಇಲ್ವಾ? ಕನ್ನೇರಿ ಶ್ರೀಗಳು ಆ ಸಿಟ್ಟನ್ನ ಹೊರ ಹಾಕಿದ್ದಾರೆ ಅಷ್ಟೇ. ಅವರು ಬಳಸಿದ ಭಾಷೆ ಸ್ವಲ್ಪ ಖಾರ ಆಗಿರ್ಬೋದು. ಚಪ್ಪಲಿ ವಿಷಯ ಬಂದಾಗ ಎಲ್ರಿಗೂ ಚುರುಕಂದಿದೆ. ಆದ್ರೆ ನೋವು ಕೊಟ್ಟವರಿಗೆ ನೋವಾಗೋ ಹಾಗೆ ಮಾತಾಡಿದ್ರೆ ಮಾತ್ರ ಬುದ್ಧಿ ಕಲಿಯೋದು ಅನ್ನೋದು ಶ್ರೀಗಳ ಲೆಕ್ಕಾಚಾರ ಆಗಿರ್ಬೋದು. ನೀವು ನೋಡಿ, ಇದೇ ಪ್ರಗತಿಪರ ಸ್ವಾಮೀಜಿಗಳು ಹಿಂದೂ ದೇವತೆಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾರೆ. ಆಗ ಇವರ ಬಾಯಲ್ಲಿ ಪ್ಲಾಸ್ಟರ್ ಬಿದ್ದಿರುತ್ತಾ? ಒಬ್ಬ ಸ್ವಾಮೀಜಿ ತಮ್ಮ ಧರ್ಮ ರಕ್ಷಣೆಗಾಗಿ ಧ್ವನಿ ಎತ್ತಿದ್ರೆ ಮಾತ್ರ ಇವರಿಗೆ ಸಂವಿಧಾನ ನೆನಪಾಗುತ್ತೆ. What a double standard. Basavanna ಅಂದ್ರೆ ಯಾರು? ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಂದವರು. ಪ್ರೀತಿ ದಯೆಯೇ ಧರ್ಮದ ಮೂಲವಯ್ಯ ಅಂದವರು. ಆದ್ರೆ ಈ ಸ್ವಯಂ ಘೋಷಿತ ಬಸವ ಅನುಯಾಯಿಗಳು ಮಾಡ್ತಿರೋದೇನು? ಬ್ರಾಹ್ಮಣರನ್ನ ಬೈಯೋದು, ವೈದಿಕರನ್ನ ದ್ವೇಷಿಸೋದು, ದೇವಸ್ಥಾನಗಳಿಗೆ ಕಲ್ಲೆಸೆಯುವ ಮಾತುಗಳನ್ನಾಡೋದು, ಇದು Basava Tatva. ಕನ್ನೇರಿ ಶ್ರೀಗಳು ಕೇಳಿದ್ದು ಇದನ್ನೇ. Basavanna ಎಲ್ಲರನ್ನ ಕೂಡಿಸಿದ್ರು, ಕೂಡಲ ಸಂಗಮ ಅಂತಂದ್ರು. ನೀವ್ ಯಾಕೆ ಹೊಡಿತಿದ್ದೀರಾ? ಈ ಪ್ರಶ್ನೆಗೆ ಉತ್ತರ ಕೊಡೋಕೆ ಆಗದವರು ಈಗ ಶ್ರೀಗಳ ವಿರುದ್ಧ ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ದಾರೆ. Basavanna ಯಾವತ್ತೂ ಇನ್ನೊಬ್ಬರ ನಂಬಿಕೆಯನ್ನ ಅಣಿಕಿಸಿ ಅಂತ ಹೇಳೇ ಇಲ್ವಲ್ಲ. ಆದರೆ ಇವತ್ತಿನ ಕೆಲ ಭಾಷಣಕಾರರು, ಸ್ವಾಮೀಜಿಗಳು ಮೈಕ್ ಸಿಕ್ಕರೆ ಸಾಕು ವಿಷ ಕಾರೋದನ್ನೇ ಕಾಯಕ ಮಾಡ್ಕೊಂಡಿದ್ದಾರೆ. ಇಂಥವರನ್ನ ತಾಲಿಬಾನಿ ಅನ್ನೋದು ನೂರಕ್ಕೆ ನೂರು ಸರಿ ಅಂತ ನನಗಂತೂ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಕೆಲವರು ಹೇಳ್ತಾರೆ ನಮ್ಮದು ಸ್ವತಂತ್ರ ಧರ್ಮ, ನಮಗೂ ಹಿಂದೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ. ಓಕೆ ಫೈನ್, ನಿಮ್ಮ ಅಭಿಪ್ರಾಯ ನಿಮ್ಮ ಹತ್ರನೇ ಇರಲಿ. ಆದ್ರೆ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಒಂದು ಪರಂಪರೆಯನ್ನ ವೀರಶೈವ, ಲಿಂಗಾಯತ ಮತ್ತು ಹಿಂದೂ ಧರ್ಮದ ಅವಿನಾಭಾವ ಸಂಬಂಧವನ್ನ ಕಟ್ ಮಾಡೋಕೆ ನೀವ್ಯಾರು? ಕನ್ನೇರಿ ಶ್ರೀಗಳು ಪ್ರತಿನಿಧಿಸೋದು ಆ ಪರಂಪರೆಯನ್ನ. ಅವರು ಹೇಳ್ತಿರೋದು ನಮ್ಮ ಸಂಸ್ಕೃತಿಯ ಬೇರುಗಳು ಒಂದೇ, ಅದನ್ನ ಕತ್ತರಿಸಬೇಡಿ ಅಂತ. ಒಂದು ಮರಕ್ಕೆ ನೀರ್ ಹಾಕೋದನ್ನ ಬಿಟ್ಟು ಈ ಕೊಂಬೆ ಬೇರೆ ಆ ಕೊಂಬೆ ಬೇರೆ ಅಂತ ಕತ್ತರಿಸ್ತಾ ಹೋದ್ರೆ ಮರ ಉಳಿಯುತ್ತಾ? ಇವತ್ತು ಸಮಾಜದಲ್ಲಿ ನಡೀತಿರೋದು ಅದೇ. ಲಿಂಗಾಯತರು ಬೇರೆ, ವೀರಶೈವರು ಬೇರೆ, ಹಿಂದೂಗಳು ಬೇರೆ ಅಂತ ಹೇಳಿ ಒಗ್ಗಟ್ಟನ್ನ ಮುರಿತಿದ್ದಾರೆ. ಇದನ್ನೇ ಪ್ರಶ್ನೆ ಮಾಡಿದ ಶ್ರೀಗಳು ಮಾಡಿದ ಅಪರಾಧನ? ಹಾಗಾದ್ರೆ ದೇಶ ಒಡೆಯುವ ಮಾತುಗಳನ್ನಾಡಿದವರು ಹೀರೋಗಳ? ದೇಶ ಒಂದಾಗಿರಲಿ ಧರ್ಮ ಒಂದಾಗಿರಲಿ ಅನ್ನೋದು ವಿಲನ್ಗಳ? ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅರ್ಥ ಮಾಡ್ಕೊಳ್ಳಿದವರು ಅರ್ಥ ಮಾಡ್ಕೊಳ್ಳಿ. ವಿಜಯಪುರಕ್ಕೆ ಬರಬೇಡಿ ಅಂತ ಬ್ಯಾನ್ ಮಾಡಿದ್ರಿ, ಹೈಕೋರ್ಟ್ ಕೂಡ ಅದನ್ನೇ ಎತ್ತಿಡಿತು. ಕಾನೂನಿಗೆ ನಾವೆಲ್ಲ ತಲೆ ಬಾಗ್ಲೇಬೇಕು. ಆದ್ರೆ ಇಲ್ಲಿರೋ ಪಾಯಿಂಟ್ ಬೇರೆ. ಯಾಕೆ ಬ್ಯಾನ್ ಮಾಡಿದ್ರು? ಗಲಾಟೆ ಆಗುತ್ತೆ ಅಂತ. ಗಲಾಟೆ ಮಾಡಿರೋರು ಯಾರು? ಶ್ರೀಗಳ ಭಕ್ತರ ಅಲ್ಲ, ಶ್ರೀಗಳ ವಿರೋಧಿಗಳು. ಅಂದ್ರೆ ಸತ್ಯ ಹೇಳುವರನ್ನ ಬಾಯಿ ಮುಚ್ಚಿಸೋಕೆ ಗಲಾಟೆ ಮಾಡೋ ಬೆದರಿಕೆ ಹಾಕೋದು, ಇದನ್ನೇ ಅಲ್ವಾ ಗೂಂಡಾಗಿರಿ ಅನ್ನೋದು? ಇದೇ ಲಾಜಿಕ್ ಪ್ರಕಾರ ನೋಡಿದ್ರೆ ಶ್ರೀಗಳು ಹೇಳಿದ ತಾಲಿಬಾನಿ ಪದಕ್ಕೆ ಇವರ ವರ್ತನೆಯೇ ಸಾಕ್ಷಿ ಅಲ್ವಾ? ನಮ್ಮ ವಿರುದ್ಧ ಮಾತಾಡಿದ್ರೆ ಊರೊಳಗೆ ಬಿಡೋದಿಲ್ಲ ಅನ್ನುವ ಯಾವ ಸೀಮೆ ಪ್ರಜಾಪ್ರಭುತ್ವ? ಅಂತಿಮವಾಗಿ ಒಂದು ಸತ್ಯವನ್ನ ಹೇಳ್ತೀನಿ ಕೇಳಿ ಸ್ನೇಹಿತರೆ, ಕನ್ನೇರಿ ಶ್ರೀಗಳು ಒಬ್ಬ ವ್ಯಕ್ತಿಯಲ್ಲ, ಅವರು ಒಂದು ಪರಂಪರೆಯ ಶಕ್ತಿ, ಒಂದು ಪರಂಪರೆಯ ಪ್ರತೀಕ. ಅವರಿಂದಲೂ ಮಾತಿನ ಬರದಲ್ಲಿ ಕಠಿಣ ಪದಗಳು ಬಂದಿರಬಹುದು, ಆದರೆ ಅವರ ಉದ್ದೇಶ ಏನಿದೆ ಅನ್ನೋದು ಮುಖ್ಯ. ಅವರ ಉದ್ದೇಶ ಸಮಾಜವನ್ನ ಒಡೆಯುವವರ ವಿರುದ್ಧ ಎಚ್ಚರಿಕೆ ಕೊಡುವುದು, ಧರ್ಮದ ಹೆಸರಿನಲ್ಲಿ ನಡೀತಿರುವಂತಹ ದ್ವೇಷದ ವ್ಯಾಪಾರವನ್ನ ನಿಲ್ಲಿಸೋದು. ಯಾರು ನಿಜವಾದ ಬಸವ ಅನುಯಾಯಿಗಳೋ ಅವರು ಹರಿವೇ ಗುರು ಅಂತಾರೆ, ದ್ವೇಷವನ್ನ ಕಕ್ಕುವುದಿಲ್ಲ. ಯಾರು Basavanna ನ ಹೆಸರಿನಲ್ಲಿ ರಾಜಕೀಯ ಮಾಡ್ತಿದ್ದಾರೋ ಅಂತವರಿಗೆ ಶ್ರೀಗಳ ಮಾತು ಕಹಿ ಅನ್ಸುತ್ತೆ, ಅನಿಸೆ ಅನ್ಸ್ಬೇಕು. ನೀವು ಯೋಚನೆ ಮಾಡಿ, ನಿಮಗೆ ಬೇಕಿರೋದು ಒಡೆಯುವ ಸಮಾಜನ ಅಥವಾ ಕೂಡಿಸುವ ಸಮಾಜನ. ಕೂಡಿಸುವ ಸಮಾಜ ಬೇಕು ಅಂದ್ರೆ ಕನ್ನೇರಿ ಶ್ರೀಗಳ ಮಾತಿನ ಹಿಂದಿರುವ ಕಾಳಜಿಯನ್ನ ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಎಡಿಟ್ ಮಾಡಿದ, ಕಟ್ ಪೇಸ್ಟ್ ಮಾಡಿದ ವಿಡಿಯೋನ ನೋಡಿ ಜಡ್ಜ್ ಮಾಡ್ಬಿಡಿ. ಇದು ನನ್ನ ಅಭಿಪ್ರಾಯ. ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಕನ್ನೇರಿ ಶ್ರೀಗಳು ಹೇಳಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಓಪನ್ ಆಗಿದೆ, ಬಂದು ಫೈರ್ ಮಾಡಿ. ಸಿಗೋಣ ಮುಂದಿನ ಎಪಿಸೋಡ್ ನಲ್ಲಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್. ನಮಸ್ಕಾರ.